ಏ ಮುದಿಯ, ಹೇಳೋ ಮೇಲೆ ಒಂದ್ ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ, ಹೀಗ್ ಬಂದು ತಟ್ಟೆ ಮುಂದೆ ಕೂತ್ಕೊಂಡು ಊಟ ಮಾಡ್ತಾ ಇದೆಯಲ್ಲ, ನಿನ್ಗೆ ನಾಚಿಕೆ ಆಗೋದಿಲ್ವಾ? ನೋಡು, ಮೊದ್ಲು ಕೆಲ್ಸ ಮಾಡು, ಆಮೇಲೆ ಊಟ ಮಾಡುವಂತೆ. ಅರ್ಥ ಆಯ್ತಾ?
ತಾಯಿ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೆಂದು ತಿಳಿದುಕೊಳ್ಳುತ್ತೇನೆ. ನೀನು ಅಮ್ಮ, ನೀನು ನನ್ನ ಸೊಸೆಯಲ್ಲ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೆಂದು ತಿಳಿದುಕೊಳ್ಳುತ್ತೇನೆ. ಹೊಟ್ಟೆ ಹಸಿದಿದೆ, ಊಟವನ್ನು ಕೊಡಮ್ಮ, ನಿನ್ನಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಲ್ಲ ಕಣಯ್ಯ, ಮೂರೊತ್ತು ತಟ್ಟೆನ ಕೈಲೇ ಇಟ್ಕೊಂಡು ಅಮ್ಮ ಊಟ ಕೊಡು ಅಂತ ಕೇಳ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ?
ಏ ದೇವರೇ,
ಮಾತಾಡಿ.
ಅಯ್ಯೋ ದೇವರೇ, ಮಾನವನು ತಿಂದು ಜೀವಿಸಿದ ಈ ಅನ್ನವನ್ನು ನೆಲಸಮ ಮಾಡಿಬಿಟ್ಟಿಲ್ಲಮ್ಮ, ನೆಲಸಮ ಮಾಡಿಬಿಟ್ಟಿಲ್ಲಮ್ಮ ಸುವರ್ಣ. ಈ ಕೈಗೆ, ಈ ಕೈಯಿಂದ ಅನ್ನ ಹಾಕಿದ ಈ ಕೈಗಳಿಂದ ಈ ಅಂಗಲಾಚಿ ಬೇಡುವೇನು, ಒಂದು ತುತ್ತು ಊಟವನ್ನು ಹಾಕಮ್ಮ. ಈ ಗಂಡ ಹೆಂಡರಿಬ್ಬರು ತಿಂದು ತೇಗಿ ಉಳಿದ ಎಂಜಲ ಅನ್ನವನ್ನಾದರೂ ಹಾಕಮ್ಮ, ಹಾಕು. ಅದನ್ನು ಬಿಟ್ಟು ನೀವು ತಿಂದ ಬಿಟ್ಟ ಅನ್ನದಲ್ಲಿ ಒಂದು ದೊಡ್ಡ ವಿಷವನ್ನಾದರೂ ಹಾಕಮ್ಮ, ಅದನ್ನು ತಿಂದು ಸತ್ತು ಹೋಗುತ್ತೇನೆ ಅಮ್ಮ, ಸತ್ತು ಹೋಗುತ್ತೇನೆ.
ಏ ಮುದಿಯ, ಸಾಯೋದಾದ್ರೆ ಇಲ್ಲೇ ಯಾಕೋ ಸಾಯ್ತ್ಯಾ? ಹೊರಗಡೆ ಹೋಗ್ ಸಾಯಿ. ನೋಡು, ನಿನ್ನೆ ಮಾಡಿರೋ ಹಳಸ್ಲನ್ನ ಇದೆ, ತಂದ್ ಹಾಕ್ತೀನಿ, ತಿನ್ನುವಂತೆ ಇರು.
ನೋಡು, ತಗೋ.
ಅನ್ನ ಅನ್ನ ಮಗಳೇ, ಇದು ಅಳಸಿದ ಅನ್ನ ಮಗಳೇ, ಅಳಸಿದ ಅನ್ನ. ಸುವರ್ಣ, ಒಂದಲ್ಲ ಒಂದು ದಿನ ಈ ಅನ್ನ ಸಿಗದೆ ಹೋದಾಗ ನಿನಗೆ ಗೊತ್ತಾಗುತ್ತೆ ಸುವರ್ಣ.
ಸುವರ್ಣ, ಸುವರ್ಣ, ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕಣೆ. ಹಾ, ಸೂನ ಪಾಲಿಸ್ ಮಾಡಿಸ್ಕೊ ಬರ್ತೀನಿ, ಬೇಗ ಲಗೇಜ ರೆಡಿ ಮಾಡ.
ರೀ, ನೀವು ಬೆಂಗಳೂರು ತಾನೇ ಹೋಗ್ತಾ ಇರೋದು, ಬೇರೆ ಎಲ್ಗೂ ಅಲ್ವಲ್ಲ? ನೋಡಿ, ಮಾವ ಊಟ ಮಾಡದ್ಮೇಲೆ ಅವರೇ ಹೋಗಿ ಶೂನ ಪಾಲಿಶ್ ಮಾಡ್ಕೊ ಬರ್ತಾರೆ, ಕೊಡ್ರಿ.
ಸುವರ್ಣ, ನನ್ನ ತಂದೆ ಕೈಲಿ ಸೂ ಪಾಲಿಸ.
ನೋಡಿ, ಅದೆಲ್ಲ ಬೇಡ, ಬಿಚ್ಕೊಡಿ. ನಾವು ಮದ್ವೆ ಆಗ್ಬೇಕಾದ್ರೆ ನಿಮ್ ತಂದೆ ಏನ್ ಮಾಡಿದ್ರು ಅಂತ ನಿಮ್ ಚೆನ್ನಾಗ್ ಗೊತ್ತಿದೆ ತಾನೇ?
ಹೌದು ಸುವರ್ಣ, ನೀನ್ ಹೇಳಿದ್ದು ಕರೆಕ್ಟ್. ಅಪ್ಪ, ಅಪ್ಪ, ಯಾವಾಗ್ಲೂ ಬರೀ ದನ ತಿನ್ನಕ್ ತಿನ್ನಂಗೆ ಆಗೋಯ್ತು ನೀನು. ತಗೋ, ನಾನು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕು, ಸೂನ ಪಾಲಿಸ್ ಮಾಡ್ಸ್ಕೊಬೋ.
ಮಗು ಸುನೀಲ, ಈ ನಿನ್ನ ಎತ್ತ ತಂದೆಯ ಕೈಯಲ್ಲಿ ಈ ಸೂಪ್ ಪಾಲಿಶ್ ಮಾಡಿಸ್ಕಮ್ಮ ಅಂತ ಇದೆಯಲ್ಲೋ. ಹಿಂದೆ ಜಗಜ್ಯೋತಿ ಎನಿಸಿದ ಆ ಬಸವಣ್ಣರಾದ ಸುಮಪುರುಷರು ಜೋಡಣಿಗಳಂತೆ ತಲೆ ಮೇಲೆ ಒತ್ತಿ ತಂದರು. ಆಗ ನಾನು ಬೂಟ್ ಪಾಲಿಶ್ ಮಾಡಿಸಿಕೊಂಡು ಬರುವುದು ತಪ್ಪೇನು ಸುನೀಲ? ಒಂದ್ ಮಾತು ಹೇಳ್ತೀನಿ ಕೇಳೋ ಸುನೀಲ, ಹೆಂಡತಿಯ ಗುಲಾಮನಾಗಿ ಚಂಡನಂತೆ ಬಾಳುವ ಒಬ್ಬ ಗಂಡು ಮಗಳು ಇಲ್ಲದೇ ಹೋದರೆ ಒಬ್ಬ ಗಂಡು ಮಗನು ಇಲ್ಲದೆ ಹೋಗೋಕ್ಕಿಂತ ಹೆಚ್ಚು ಚೆನ್ನಾಗಿತ್ತು ಕಣ ಸುನೀಲ, ಚೆನ್ನಾಗಿತ್ತು.
ಅಪ್ಪ, ಹೆಂಡತಿಯ ಗುಲಾಮನಾಗಿ ಇರ್ತೀನಿ ಅಥವಾ ಹೆಂಡತಿಯ ಸೀರೆ ಏನಾದ್ರೂ ಒಗಿತೀನಿ, ಅದನ್ ಕೇಳಲು ನೀನ್ಯಾರು? ಮುದಿಬಪ್ಪ.
ನಾನು ಯಾರು ಅಂತ ಗೊತ್ತಿಲ್ವೇನ ಸುನೀಲ? ನಿನ್ನ ಹೆಂಡತಿಯ ಮೇಲಿದ್ದ ಪ್ರೇಮದ ಪರೆಯನ್ನು ಅರಿತು ಈ ಪ್ರೇಮದ ಕರುಣೆಯ ದೃಷ್ಟಿಯಿಂದ ನಿನ್ನನ್ನು ನೋಡಲು ಸುನೀಲ, ಸುನೀಲ, ಈ ಹೆಂಡತಿಯ.
ಅಪ್ಪ, ನಾ ಬೆಂಗಳೂರಿಗೆ ಹೋಗ್ಬೇಕು, ಬೇಗ ಸೂನ ಪಾಲಿಶ್ ಮಾಡ್ಸ್ಕೊಂಬಂದೆ ಸರಿ, ಇಲ್ಲ ಅಂತಂದ್ರೆ ನಿನ್ ತಂಗ್ಲ ನಾನು ಸಿಗಲ್ಲ. ಹುಷಾರ್.